Hello my dear YouTube friends, welcome back to Neetha Tarot reading. Friends, ಇವತ್ತು ನಾನು ಯಾವ ವಿಚಾರ ಬಗ್ಗೆ ಟ್ಯಾರೋ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾರೆಲ್ಲ ತಮ್ಮ ಆಸೆ ಕನಸಿಗೋಸ್ಕರ ತಮ್ಮ ಊರಿಂದ ಬೇರೆ ಊರಿಗೆ ಹೋಗಿ ಕೆಲಸ ಮಾಡ್ತಾ ಇರ್ತೀರೋ, ಹೆತ್ತವರ ಕನಸಿಗಾಗಿರಬಹುದು, ಗಂಡ ಮಕ್ಕಳ ಕನಸಿಗಾಗಿರ್ಬಹುದು, ಹೆಂಡತಿ ಮಕ್ಕಳ ಕನಸಿಗಾಗಿರ್ಬಹುದು, ಯಾವ ಬೇರೆ ಊರಿಗೆ ತಮ್ಮ ಊರು ಬಿಟ್ಟು ಬೇರೆ ಊರಿಗೆ ಊರಿಗೆ ದುಡಿಯೋದಕ್ಕೆ ಅಂತ ಬಂದಿರ್ತೀರೋ, ತಮ್ಮ ಆಸೆ ಕನಸುಗಳನ್ನೆಲ್ಲ ನೆರವೇರುತ್ತಾ? ನಮ್ಮ ಆಸೆ ಕನಸುಗಳಿಗೋಸ್ಕರ ನಾವು ದುಡಿಯೋದಕ್ಕೆ ಬಂದಿರ್ತೀವಿ. ಆ ಆಸೆ ಕನಸು ನೆರವೇರುತ್ತಾ? ನಾವು ನೆರವೇರಿಸ್ತೀವ? ನಾವು ಅಂದುಕೊಂಡು ಕೆಲಸಗಳ ಆಗತ್ತಾ? ತಮ್ಮ ಊರಿಂದ ತಮ್ಮ ಊರಿಂದ ಬೇರೆ ಊರಿಗೆ ಹೋಗಿರಬಹುದು, ಅಥವಾ ಅದು ತುಂಬಾನೇ ಲಾಂಗ್ ಡಿಸ್ಟೆನ್ಸ್ ಅಂತ ಅಲ್ಲ, ಲಾಂಗ್ ಡಿಸ್ಟೆನ್ಸ್ ಆಗಿರ್ಬಹುದು, ಐದರ್ ಇದ್ದೂರಲ್ಲೇ ಪಕ್ಕದೂರು, ಅಥವಾ ಏನೋ ಒಂದು ಆಸೆ ಕನಸುಗಳು ಈಡೇರಿಸ್ಕೊಳ್ಳೋದಕ್ಕೋಸ್ಕರ ಹೆತ್ತವರ ಆಸೆ ಇರಬಹುದು. ಸಪೋಸ್ ಈಗ ಊರಲ್ಲಿ ಮನೆ ಕಟ್ಟೋದಕ್ಕಿರಬಹುದು, ಮದುವೆ ಮಾಡೋದಕ್ಕಿರಬಹುದು, ಮಕ್ಕಳ ಎಜುಕೇಷನ್ಗಿರಬಹುದು, ಅದೆಲ್ಲ ನೆರವೇರುತ್ತಾ ಅಂತ ಇವತ್ತಿನ ರೀಡಿಂಗ್ ಆಗಿರತ್ತೆ. ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ ಮೇಲೆ ಎರಡು ಸ್ಟೋನ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರೋ ಕಾರ್ಡ್ ನಿಮಗೆ ರೆಸೊನೇಟ್ ಆಗ್ತಾ ಇದೆ ಅಥವಾ ಯಾವ ಸ್ಟೋನ್ ಇರೋ ಕಾರ್ಡ್ ನಿಮಗೆ ರೆಸೊನೇಟ್ ಆಗ್ತಾ ಇದೆ, ಆ ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಕನಸು ಏನಿದೆ ಆ ವಿಚಾರವಾಗಿ ನೆನಪು ಮಾಡಿಕೊಂಡು, ನೀವು ನಂಬುವ ದೈವನ ನೆನೆಸ್ಕೊಂಡು ಇದರಲ್ಲಿ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. I hope ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ. ಎಂದಿನಂತೆ ನಾನು ಮೊದಲನೆಯ ಕಾರ್ಡ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದರೆ ಡಿಸ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ರೀಡಿಂಗ್ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡಿದ್ರು ಅವರ ಆಸೆ ಕನಸುಗಳು ಈಡೇರುತ್ತಾ? ಬೇರೆ ಊರಿಗೆ ಹೋಗಿ ದುಡಿತಾ ಇದ್ರೆ ನಿಮ್ಮ ಅಪ್ಪ ಅಮ್ಮನ ಕನಸಾಗಿರಬಹುದು, ಐದರ್ ಯಾರದೇ ಕನಸಾಗಿರಬಹುದು, ಆಯಿತಾ, ಆಸೆ ಈಡೇರಿಸ್ತೀವ, ಕನಸು ನಮ್ಮ ಕನಸು ಬೇಗ ನೆರವೇರುತ್ತಾ ಅನ್ನೋದು ಇದ್ರ ರೀಡಿಂಗ್ ಆಗಿರತ್ತೆ, ಇವತ್ತಿನ ರೀಡಿಂಗ್ ಆಗಿರತ್ತೆ. I hope ಇದು ಸಾಕಷ್ಟು ಜನರಿಗೆ ಯೂಸ್ ಆಗತ್ತೆ ಅಂತ ಹೇಳಿ. ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಈಗಾಗಲೇ ನೀವು ತುಂಬಾ ಧೈರ್ಯವಾಗಿ ಮುಂದೆ ಹೋಗುವಂಥ ಅಂಥವ್ರಾಗಿದ್ರಿ. ಯಾವುದೇ ಒಂದು ವಿಚಾರದಲ್ಲಾಗಿರಬಹುದು, ಏನೇ ಆಗಿರ್ಬೋದು, ಒಂದು ಇಂಡಿಪೆಂಡೆಂಟಾಗಿ ನೀವು ಲೈಫ್ನ ಲೀಡ್ ಮಾಡಬೇಕು ಅಂತಲೇ ಹೇಳ್ಕೊಂಡು ಬಂದಿದ್ರಿ. ಆ ಇಲ್ಲಿ ಏನಾಗ್ತಾ ಇದೆ, ನೀವು ಬಂದಿರೋ ಜಾಗದಲ್ಲಿ ತುಂಬ ಎಂಜಾಯ್ಮೆಂಟ್ ಆ ವಿಚಾರವಾಗಿ ಏನು ಮಾಡ್ತಾ ಇದ್ದಾರೆ, ನಿಮ್ಮನ್ನು ಯಾವುದೋ ಒಂದು ದೊಡ್ಡ ಮಟ್ಟಕ್ಕೆ ಹೋಗಿ ಬೀಳಿಸುವ ಸಾಧ್ಯತೆ ಜಾಸ್ತಿ ಇದೆ.
ನೀವು ಯಾರ್ದೋ ಬೇರೆಯವ್ರ ಮಾತು ಕಟ್ಕೊಂಡಿರಬಹುದು. ನೀವು ಬಂದಿರುವ ದಾರಿನೇ ಮರೆತು ನೀವು ಯಾವುದೋ ಒಂದು ಬೇರೆ ವಿಚಾರದಲ್ಲಿ ಎಂಜಾಯ್ಮೆಂಟ್ ಮಾಡ್ಕೊಳ್ಳೋದು, ಫ್ರೆಂಡ್ಸ್ ಜೊತೆ ಟೈಮ್ ಕಳೆಯೋದು, ಈ ಥರದ್ದು ಮಾಡ್ತಾ ಇದ್ದೀರಾ. ನೀವು ಬಂದಿರೋ ಕನಸುಗಳನ್ನೇ ಮರಿತಾ ಇದ್ದೀರಾ. ನೀವು ಮೇನ್ ಏನಕ್ಕೋಸ್ಕರ ಬಂದಿದ್ದೆ ಅದನ್ನೇ ಮರಿತಾ ಇದ್ದೀರಾ. ಯಾವುದಕ್ಕೋಸ್ಕರ ಬಂದಿದ್ದೆ ನಾನು ಅನ್ನೋದೇ ಮರಿತಾ ಇದ್ದೀರಾ. ಸೊ ದುಡ್ದಿದ್ದೆಲ್ಲ ಬರೀ ಇದೇ ಯಾವುದು ಬೇಡದ ಖರ್ಚುಗಳಿಗೆ ನೀವು ಇದು ಮಾಡ್ತಾ ಇದ್ದೀರಾ. ಈ ಥರ ಆದರೆ ನೀವು ನೆಕ್ಸ್ಟ್ ಏನಾಗ್ಬಿಡುತ್ತೆ ಅಂತಂದ್ರೆ ಒಂದು ದೊಡ್ಡ ಮಟ್ಟಕ್ಕೆ ಹೋಗಿ ಬೀಳುವಂಥ ಸಾಧ್ಯತೆ ಇದೆ. ಇದೇ ಫ್ರೆಂಡ್ಸ್ಗಳೇ ಈ ಥರ ಮಾಡುವ ಸಾಧ್ಯತೆ ತುಂಬಾನೇ ಇದೆ. ಯಾರನ್ನು ನಂಬೇಡಿ, ನಂಬಿ, ಆದರೆ ಒಂದು ಒಂದು ಲೆಕ್ಕಕ್ಕೆ ಫ್ರೆಂಡ್ಸೇ ಬೇಡ. ಯಾಕೆಂದರೆ ಬೇರೆ ಊರಲ್ಲಿ ಹೋಗಿರೋದ್ರಿಂದ ಫ್ರೆಂಡ್ಸೇ ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಆದರೆ ನೀವು ತುಂಬ ನಂಬಿ ನೀವೇನು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಆ ಎಂಜಾಯ್ಮೆಂಟಿಗೆ ನೀವು ಅರ್ಧ ಅಮೌಂಟ್ ಕಳ್ಕೊಳ್ಳೋದು ಇರಬಹುದು. ಅದರಲ್ಲೇ ಒಂದು ಮುಳುಗ್ಬಿಟ್ಟಿದ್ದೀರಾ ಡೈಲಿ. ಆದರೆ ಅದೇ ಖುಷಿ ನಿಮಗೆ, ಬಂದಿರೋ ದಾರಿನೇ ನೀವು ಮರಿತಿದ್ದೀರಾ ಅಂತ ತೋರಿಸುತ್ತೆ. ಇದನ್ನೇನಾದರೂ ನೀವು ಕಂಟ್ರೋಲ್ ಮಾಡಿಕೊಂಡು, ಕಂಟ್ರೋಲಲ್ಲಿ ಇದ್ಕೊಂಡು ನಾನು ದುಡಿಯೋದಕ್ಕೆ ಬಂದಿರೋದು ಏನು ಅಂತ ಹೇಳಿ ನೀವು ತಿಳ್ಕೊಂಡ್ರೆ ಮೇ ಬಿ ಒಂದು ಆರು ತಿಂಗಳಲ್ಲಿ ನೀವು ಒಂದು ಒಳ್ಳೆ ಹಣನ ಸಂಪಾದನೆ ಮಾಡ್ತೀರಿ, ಹಣನ ಕೂಡಿಡ್ತೀರಿ, ಇಂಡಿಪೆಂಡೆಂಟಾಗಿ ನೀವು ಜೀವನ ಮಾಡ್ತೀರಿ. ಯಾರೋ ಬಂದು ನಮ್ಮನ್ನೇನೋ ಸಾಕಲ್ಲ, ಆಯಿತಾ? ನಾವು ನಾವು ನಮ್ಮ ಜೀವನನ ನೋಡ್ಕೊಳ್ಬೇಕಾಗತ್ತೆ. ನೀವು ಏನೋ ಒಂದು ಆಗುತ್ತೆ ಅನ್ನೋ ಮೂಢ ನಂಬಿಕೆಯಲ್ಲಿ ಏನಾದರೂ ಇದ್ದರೆ ದಯವಿಟ್ಟು ಅದನ್ನು ಮನಸ್ಸಿಂದ ತೆಗೆದುಹಾಕಿ. ಓಕೆ, ನಿಮಗೆ ಒಂದು ಒಳ್ಳೆ ಲೈಫ್ ಇದೆ, ಒಳ್ಳೆ ಹಣಗಳನ್ನ ನೀವು ಸಂಪಾದನೆ ಮಾಡೇ ಮಾಡ್ತೀರಿ. ನೀವು ನಿಧಾನ ನಿಧಾನ ಆದರೂ ಪರವಾಗಿಲ್ಲ, ಒಂದೊಂದೇ ಸ್ಟೆಪ್ ನೀವು ನಿಮ್ಮ ಕನಸುಗಳನ್ನ ಈಡೇರಿಸ್ತೀರಿ ಅಂತ ಹೇಳಿ ತೋರಿಸ್ತಾ ಇದೆ. ಬಟ್ ಆದರೆ ಇದರಲ್ಲಿ ಲೂ ಪಾಯಿಂಟ್ಸ್ ಏನಂತ ಹೇಳಿದ್ರೆ, ಫ್ರೆಂಡ್ಸ್ಗಳನ್ನ ನೀವು ಆ ತುಂಬ ಆವರಿಸ್ಕೊಂಡ್ಬಿಟ್ಟಿದ್ದೀರಾ, ಅದರಿಂದ ನಿಮ್ಮ ಕನಸುಗಳನ್ನ ಮರಿತಾ ಇದ್ದೀರಾ. ನೋಡಿ, ಈ ರೀತಿ ಮೇಲೋಗಿ ಬೀಳುವ ಸಾಧ್ಯತೆ ಇದೆ. ಓಕೆ, ಇದು ಫ್ರೆಂಡ್ಸ್ಗಳು ಬೀಳಿಸಬಹುದು, ಅಥವಾ ನೀವು ಏನು ನಂಬಿಕೆ ಇಲ್ದಲೇ ನೀವು ಮುಂದೆ ಹೋಗ್ತಾ ಇದ್ದೀರಲ್ಲ, ನೀವು ಮರೆತು ನಿಮ್ಮ ಜೀವನನ ಮರೆತು ನೀವು ಮುಂದೆ ಹೋಗ್ತಾ ಇರ್ತೀರಲ್ಲ, ಸೊ ಇದಕ್ಕೆ ಬ ಏನು ಭಗವಂತನೇ ಒಂದು ಪೆ ಪೆಟ್ಟು ಕೊಡುವ ಸಾಧ್ಯತೆ ಇದೆ. ಅದು ಐದರ್ ಫ್ರೆಂಡ್ಸ್ ಫ್ರೆಂಡ್ಸ್ ಕೈಯಲ್ಲಾರು ಮಾಡಿಸ್ಬೋದು, ಅಥವಾ ಭಗವಂತನೇ ಕೆಳ್ಸ ಕೆಳಗಿಳಿಸುವ ಸಾಧ್ಯತೆ ಇದೆ. ಫ್ರೆಂಡ್ಸ್ ಬೇಕು, ಆದರೆ ತುಂಬಾನೇ ನೀವು ನೀವು ಬಂದಿರೋ ಕನಸುಗಳನ್ನೇ ನೀವು ಮರಿತಾ ಇದ್ರಿ. ನೀವು ಅದನ್ನ ಸೈಡಿಗೆ ಇಟ್ಟು ನೀವು ಮುಂದೆ ಹೋಗೋದ್ರಿಂದ ಏನಾಗತ್ತೆ, ನಿಮ್ ನೀವು ಆದಷ್ಟು ಹಣನ ಉಳಿಸ್ತೀರಿ, ನಿಮ್ಮ ಕನಸುಗಳನ್ನ ನಿಧಾನವಾಗಿ ಏನು ತಗೊಂಡು ಹೋಗ್ತೀರಿ ಅಂತ ಹೇಳ್ಬೋದು. ಅಂದರೆ ನಿಮ್ಮ ಕನಸುಗಳನ್ನ ಸ್ಟೆಪ್ ಬೈ ಸ್ಟೆಪ್ ಮುಂದುವರಿಸ್ತೀರಾ ಅಂತ ಹೇಳ್ಬಹುದು. ಯಾರಿಗೆಲ್ಲ ಮದುವೆ ಆಗಿಲ್ಲ, ಇನ್ನೂ ಕೆಲಸನೇ ಮಾಡ್ತಾ ಇದ್ದೀನಿ ಅನ್ನೋರಿಗೆ ಆದಷ್ಟು ಬೇಗ ಒಂದು ಏಯ್ಟ್ ಮಂತ್ಸಲ್ಲಿ ಯಾವುದಾದ್ರೂ ಒಂದು ಪ್ರಪೋಸಲ್ ಬರುವ ಸಾಧ್ಯತೆ ಇದೆ ಅಂತ ಹೇಳಿ ಈ ರೀಡಿಂಗ್ ತೋರಿಸ್ತಾ ಇದೆ. ಸೊ ಇದು ಫಸ್ಟ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡಿದ್ರಿ ಅವರ ರೀಡಿಂಗ್ ಆಗಿರತ್ತೆ.
ಸೊ ನೋಡಿದ್ರಲ್ಲ, ನೀವು ದುಡಿಯೋಕೆ ಹೋಗಿರೋದನ್ನೇ ನೀವು ಮರೆತು ಬಿಟ್ಟಿದ್ದೀರಿ. ಫಸ್ಟ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡಿದ್ರೆ ಅವರು, ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡಿದಿರ ಅವರ ರೀಡಿಂಗ್ ಏನಾಗಿರುತ್ತೆ ಅನ್ನೋದು ಇವತ್ತು ನಾನು ನನ್ನ ರೀಡಿಂಗಲ್ಲಿ ನೋಡ್ತಾ ಇದ್ದೀನಿ. ಏನೆಲ್ಲ ಕನಸು ಆಸೆಗಳನ್ನ ಕಟ್ಕೊಂಡು ಹೋಗಿದ್ದೀರಿ ಅದೆಲ್ಲ ಈಡೇರಿಸ್ತೀರಾ ನೀವು? ಹೆತ್ತವರ ಕನಸುಗಳನ್ನ ಆಗಿರ್ಬೋದು, ನಿಮ್ಮನ್ನ ನಂಬ್ಕೊಂಡವರು ಕನಸುಗಳನ್ನ ಈಡೇರಿಸ್ತೀರಾ? ಆಗತ್ತಾ? ಏನಾಗ್ತಾ ಇದೆ? ಸೊ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಯಾರೆಲ್ಲ ಸೆಕೆಂಡ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಲ್ಲ, ತುಂಬ ಅದ್ಭುತವಾಗಿದೆ. ನನ್ಗೆ ಏನು ಏನು ಅನ್ನಿಸ್ತಾ ಇದೆ ಈ ಕಾರ್ಡಲ್ಲಿ ಅಂದ್ರೆ, ಶುಕ್ರ ತುಂಬ ಚೆನ್ನಾಗಿದ್ದಾನೆ ನಿಮ್ಮಲ್ಲಿ ಅಂತ. ಓಕೆ, ನೀವು ನೋಡಿ ಇಲ್ಲಿ ಎಲ್ಲಾರನ್ನೂ ಗೆಲ್ತೀರಿ ನೀವು. ಪ್ರೀತಿ ಪ್ರೇಮದಿಂದ ಇರಬಹುದು, ನಗಾಡ್ಕೊಂಡು ಮಾತಾಗಿರ್ಬೋದು, ಅದರಿಂದ ನೀವೆಲ್ಲರನ್ನೂ ಗೆಲ್ತೀರಿ. ಕೆಲಸದ ವಿಚಾರದಲ್ಲಿ ತಾಳ್ಮೆ ಇರಲಿ, ತಾಳ್ಮೆ ಇದ್ದರೆ ನಿಮಗೆ ಒಂದು ಫ್ರೂಟ್ಫುಲ್ ದಿನಗಳು ಬರೋ ಸಾಧ್ಯತೆ ಇದೆ, ಹತ್ರದಲ್ಲೇ ಇದೆ. ಈಗ ಆಲ್ರೆಡಿ ನೀವು ತುಂಬ ಚೆನ್ನಾಗಿ ಹೋಗ್ತಾ ಇದ್ದೀರಿ, ನೀವು ಮುಂದೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಿ. ಓಕೆ, ನಿಮ್ಗೆ ಗೊತ್ತು ಯಾರನ್ನ ಯಾವ ರೀತಿ ಇಡಬೇಕು, ಯಾರ ಎಲ್ಲಿ ಎಷ್ಟು ಖರ್ಚು ಮಾಡಬೇಕು, ನನ್ನ ಕನಸುಗಳನ್ನ ನಾನು ಹೇಗೆ ಈಡೇರಿಸ್ಕೊಳ್ಬೇಕು, ಎಲ್ಲನೂ ಚೆನ್ನಾಗಿ ಗೊತ್ತಿದೆ ನಿಮಗೆ. ಆಯಿತಾ? ಅಧಿಕ ಖರ್ಚು ಮಾಡೋದಕ್ಕೆ ಹೋಗಬೇಡಿ. ನಂಬಿ ಯಾರಿಗೋ ಏನೋ ಅಮೌಂಟ್ ಕೊಡೋದಾಗಿರ್ಬೋದು, ಏನು ಮಾಡಬೇಡಿ. ಯಾಕೆ ಅಂತಂದರೆ ನಿಮ್ಮ ಕನಸುಗಳನ್ನ ನೀವು ಬೇಗ ಈಡೇರಿಸಬೇಕು ಅನ್ನೋದಾದರೆ ದುಡ್ಡನ್ನ ಎಲ್ಲೋ ಪೋಲ್ ಮಾಡಬೇಡಿ, ಯಾರಿಗೋ ನಂಬಿ ಕೊಡೋದು ಈ ರೀತಿ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ನೀವು ಯಾವುದೋ ಒಂದು ದೊಡ್ಡ ಮಟ್ಟದ ಕೆಲಸಕ್ಕೆ ಹೋಗ ಹೋಗಬೇಕು ಅಂತ ಅನ್ಕೊಳ್ತೀರಾ, ಬಟ್ ಒಂದು ಚಿಕ್ಕ ಭಯ ನಿಮ್ಮನ್ನು ಸುಮ್ಮನೆ ಕೂರಿಸುತ್ತೆ. ನೀವು ಮುಂದೋಡಿದ್ರಿ ಅಂದರೆ ನಿಮಗೆ ತುಂಬ ಚೆನ್ನಾಗಿ ಗೊತ್ತು ಯಾರೊಟ್ಟಿಗೆ ಹೇಗಿರಬೇಕು, ನಾನು ಯಾರೊಟ್ಟಿಗೆ ಹೆಂಗೆ ಲೈಫ್ ಲೀಡ್ ಮಾಡಬೇಕು, ಹೇಗೆ ಜೀವನ ಮಾಡಬೇಕು, ಇದೆಲ್ಲ ನಿಮಗೆ ಗೊತ್ತು. ಹಂಗಂತ ಯಾರೋ ಏನೋ ಟ್ರಿಗರ್ ಮಾಡಿದ್ರೆ ನೀವು ಹೇಳ್ಕೊಳ್ಳೋ ಅಂಥ ವ್ಯಕ್ತಿ ಅಲ್ಲ, ನೀವು ಮನಸ್ಸಲ್ಲೇ ಇಟ್ಕೊಳ್ತೀರಿ. ನಿಮ್ಗೊಂದು ಟೈಮ್ ಬಂದೇ ಬರುತ್ತೆ, ಆ ಟೈಮ್ನಲ್ಲಿ ನೀವು ಹೊರಗಡೆ ಹಾಕ್ತೀರಿ ಅದನ್ನೆಲ್ಲ. The card ಅಂತೂ ತುಂಬಾನೇ ಚೆನ್ನಾಗಿ ಬಂದಿದೆ. ನೀವು ತುಂಬಾನೇ ಒಂದಷ್ಟು ಹಣನ ಕಂಟ್ರೋಲ್ ಮಾಡಿ, ಯಾರನ್ನೋ ನಂಬಿ ಕೊಡೋದಕ್ಕೆ ಹೋಗ್ಬೇಡಿ. ಹಣನ ಪೋಲ್ ಮಾಡ್ತಿದ್ದೀರಿ ನೀವು, ಕೊಡೋದಕ್ಕೆ ಹೋಗ್ಬೇಡಿ. ನಿಮಗೆ ಈಗ ಆಲ್ರೆಡಿ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ ಯಾರಿಗೆ ಕೊಟ್ಟರೆ ನನಗೆ ಏನು ಲಾಭ ಇದೆ, ಏನು ಲಾಸ್ ಇದೆ, ಇದೆಲ್ಲ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನಿಮ್ಮ ಆಸೆ ಕನಸುಗಳು ಆದಷ್ಟು ಬೇಗ ಈಡೇರಿಸ್ತೀರಿ. ಆದಷ್ಟು ನನಗೆ ಇಲ್ಲಿ ತೋರಿಸ್ತಾ ಇರೋದು ನಿಮ್ಗೊಂದು ಪಾರ್ಟ್ನರ್ ಕೂಡ ಇರಬಹುದು, ಆ ಪಾರ್ಟ್ನರ್ ನಿಮ್ಗೆ ಸಪೋರ್ಟಿವ್ ಆಗು ನಿಂತ್ಕೊಳ್ಬಹುದು. ನಿಮ್ಮ ನಾನು ನಾನಿದ್ದೀನಿ ನಿನ್ನ ಜೊತೆಗೆ ಅಂತ ಹೇಳಿ ಆ ಪಾರ್ಟ್ನರ್ ನಿಮ್ ನಿಮ್ಗೆ ಸಹಾಯ ಮಾಡ್ತಾನೂ ಇರಬಹುದು ಅಂತ ತೋರಿಸ್ತಾ ಇದೆ. ಆದರೆ ಕೆಲವೊಂದ್ಸಲ ನೀವೇನು ಮಾಡ್ತೀರಾ, ಮೈಂಡ್ ಫ್ಲಕ್ಚುಯೇಟ್ ಆಗ್ತಾ ಇರತ್ತೆ ನಿಮಗೆ. ಏನು ಮಾಡೋದು, ಯಾವುದಾದ್ರೂ ಒಂದು ವಿಚಾರವಾಗಿ ಏನಾದರೂ ನೀವು ಕುಗ್ಗೋದ್ರಿ ಅಂದರೆ ನಿಮ್ಗೆ ಮೈಂಡ್ ಡೈವರ್ಟ್ ಆಗೋ ಸಾಧ್ಯತೆ ತುಂಬ ಇದೆ ಅಂತ ತೋರಿಸ್ತಾ ಇದೆ ನನಗೆ. ದಯವಿಟ್ಟು ಮೈಂಡ್ ಡೈವರ್ಟ್ ಮಾಡ್ಕೊಳ್ಬೇಡಿ. ನೀವು ತುಂಬಾ ಗಟ್ಟಿ ಇರೋ ವ್ಯಕ್ತಿ ಅಂತ ತೋರಿಸ್ತಾ ಇದೆ. ಸೊ ದಯವಿಟ್ಟು ಹಣನ ಪೋಲ್ ಮಾಡಬೇಡಿ, ಯಾರಿಗೋ ನಂಬಿ ಕೊಡೋದಕ್ಕೆ ಹೋಗಬೇಡಿ, ಏನೂ ಮಾಡಬೇಡಿ. ನಿಮ್ಮ ಆಸೆ ಕನಸುಗಳು ತಾಳ್ಮೆ ಇರಲಿ, ಎಲ್ಲನೂ ನಿಮ್ಮ ನಿಮ್ಮ ಹತ್ರ ಬರೋದಕ್ಕೆ ಸಿದ್ಧತೆ ಇದೆ. ಯಾರೆಲ್ಲ ಮದುವೆ ವಿಚಾರಕ್ಕೆ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ಆಬ್ವಿಯಸ್ಲಿ ಇವಾಗ ಆಲ್ರೆಡಿ ಕೆಲವರಿಗೆ ಪ್ರಪೋಸಲ್ ಬರ್ತಾ ಇರ್ಬೋದು, ಬಂದಿರಬಹುದು, ಬರಬಹುದು ಇನ್ನು ಟೂ ಮಂತ್ಸ್ ಒಳಗಡೆ ಅಂತ ತೋರಿಸ್ತಾ ಇದೆ. ಆ ಪ್ರಪೋಸಲ್ಸ್ಗಳೆಲ್ಲ ಬರೋ ಬರೋ ಸಾಧ್ಯತೆ ನನಗಿದೆ, ನನ್ಗೆ ನನಗೆ ಈ ಕಾರ್ಡಲ್ಲಿ ತೋರಿಸ್ತಾ ಇದೆ. ಓಕೆ, ಒಂದು ಚಿಕ್ಕ ಭಯ ಅನ್ನೋದಿದೆಯಲ್ಲ, ಆ ಭಯನ ಬಿಟ್ಟುಬಿಡಿ. ನೀವು ಸಾಧನೆ ಮಾಡೋದಕ್ಕೆ ಅಂತಲೇ ಹೋಗಿದ್ದೀರಿ, ಸಾಧನೆ ಮಾಡೇ ಮಾಡ್ತೀರಿ. ನಿಮ್ಮ ಕೈಯಲ್ಲಿ ಏನೋ ಒಂದಾಗತ್ತೆ. ಸಾಧನೆ ಅಂತ ವರ್ಡ್ ಯೂಸ್ ಮಾಡಿದಾಗ ನಾನೇನೋ ದೊಡ್ಡ ಮಟ್ಟಕ್ಕೆ ಹೋಗ್ತೀನ, ದೊಡ್ಡ ಸಾಧನೆ ಮಾಡ್ತೀನ. ಈಗ ಯಾವುದೋ ಒಂದು ಕನ್ಸು, ಫಾರ್ ಎಕ್ಸಾಂಪಲ್ ಒಂದು ಕನ್ಸು ಕಟ್ಕೊಂಡು ಬರ್ತೀರಾ ಅಲ್ಲ, ಊರಲ್ಲಿ ನಾನು ಮನೆ ಕಟ್ಟಿಸ್ಬೇಕು ಅನ್ಕೊಂಡು ಬಂದಿರ್ತೀರಾ ಅಲ್ವಾ? ಹೌದು, ನೀವು ಅದನ್ನ ಮಾಡ್ತೀರಾ, ಮನೆ ಕಟ್ಟಿಸ್ತೀರಾ, ಅದೇ ಒಂದು ಸಾಧನೆ. ಎಷ್ಟೋ ಕೋಟಿ ಇರೋರು ಕಟ್ಸೋದಕ್ಕಾಗಲ್ಲ, ಎಷ್ಟೋ ಲಕ್ಷಗಳು ಇಟ್ಕೊಂಡಿರೋರು ಕಟ್ಸೋದಕ್ಕಾಗಲ್ಲ. ಯಾರೋ ಮದುವೆ ಮಾಡಬೇಕು ಅಂತ ಏನಾದರೂ ಊರಿಗೆ ಬಂದಿದ್ರೆ, ದುಡಿಯೋದಕ್ಕೆ ಅಂತ ಬಂದಿದ್ರೆ ಮಾಡ್ತೀರಿ, ಅದೇ ಸಾಧನೆ. ಯಾರು ಮಾಡೋದಕ್ಕಾಗಲ್ಲ ಅದು ಸುಮ್ ಸುಮ್ಮನೆ, ಆಯ್ತಾ? ಇದನ್ನೆಲ್ಲ ನೀವು ಸಾಧನೆ ಮಾಡ್ತೀರಾ ಅಂತ ಹೇಳಿ ಈ ಕಾರ್ಡ್ ತೋರಿಸ್ತಾ ಇದೆ. ನಿಮ್ಮನ್ನ ನಂಬಿಕೊಂಡಿರೋರ್ಗೆ ನಿರಾಸೆ ನೀವು ಮಾಡಲ್ಲ. ನಿಮ್ಮ ಕೈಯಿಂದ ಅವರ ವಿಶ್ನ ಫುಲ್ಫಿಲ್ ಮಾಡೋದಕ್ಕೆ ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನೆಲ್ಲ ಶತಪ್ರಯತ್ನ ನೀವು ಮಾಡ್ತಾ ಇದ್ದೀರಾ. ನಿಮ್ಮ ಕೈಯಲ್ಲಿ ಆಗದೆ ಇರುವಂಥದ್ದು ಏನಿಲ್ಲ, ಹಾಗೆ ಆಗತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಯಾರಿಗೆಲ್ಲ ಈ ವಿ ಯಾರೆಲ್ಲ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾಕೆ ಅಂದರೆ ಸಬ್ಸ್ಕ್ರೈಬ್ ಮಾಡಿದರೆ ನನಗೆ ಇನ್ನಷ್ಟು ವಿಡಿಯೋಗಳು ಮಾಡೋದಕ್ಕೆ ಒಂದು ಸ್ಫೂರ್ತಿ ಆಗತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಇಂಡಿವಿಜುವಲ್ ಪರ್ಸನಲ್ ಟ್ಯಾರೋ ರೀಡಿಂಗ್ ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ, ಮುಂಚೆನೇ ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತೀನಿ.